ಈಗ darshan ಅವ್ರಿಗೆ ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಕೂಡ ಅವರಲ್ಲಿದ್ದಂತಹ ಒಂದು ಪವರ್ ಆಗಿರ್ಬೋದು, ಅಥವಾ ನನ್ನ ಯಾರು ಏನು ಮಾಡ್ತಾರೆ ಅನ್ನೋ ಒಂದು ಅಹಂಕಾರನೂ ಆಗಿರ್ಬೋದು. ಇದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪು? ಅಂದರೆ ಒಂದು ವ್ಯಕ್ತಿಗೆ ನನ್ನ ಗುರ್ತಿಸ್ಕೋತಾ ಇದ್ದೀನಿ ಸಮಾಜದಲ್ಲಿ ಅಂದಾಗ ಆ ಅಹಂಕಾರ ಅನ್ನೋದು ಎಷ್ಟು ಕೆಳಗೆ ಹಾಕ್ಬಿಡುತ್ತೆ ನಮ್ಮನ್ನ ಅನ್ನೋದು.
ಹಾಂ, ಇದು ಇದು ಕೂಡ ಒಳ್ಳೆಯ ಪ್ರಶ್ನೆ. ಮೊದಲಿನಿಂದಲೂ ನಾವು ನಾನು ಅನ್ನುವುದನ್ನು ಬಿಡು, ಆಗ ನೀನು ನೀನಾಗಿರ್ತೀಯ ಅನ್ನುವಂಥ ಮಾತನ್ನು ಕೇಳ್ತೀವಿ. ಈ ಅಹಂಕಾರ ಪಡೋದ್ರಿಂದಲೇ ಗ್ರಹಗತಿಗಳು ಬಂದಾಗ ಅಹಂಕಾರ ಪಡೋದ್ರಿಂದಲೇ ಇಂತಹ ದುರಂತಗಳಾಗೋದು. ಇಲ್ಲಿ ಏನಾಗಿತ್ತು, ನಾವು ಸಾಕಷ್ಟು ಅವರ ವರ್ತನೆಯಲ್ಲಿ ಅಂದರೆ ಒಂದು ಸ್ಟೇಜ್ ಪ್ರೋಗ್ರಾಮ್ಸ್ ಇರಬಹುದು, ಯಾವುದೋ ಒಂದು ಪ್ರಮೋಷನ್ ಪ್ರೋಗ್ರಾಮ್ಸ್ ಇರ್ಬೋದು, ಅಲ್ಲಿ ಬಹಳಷ್ಟು ಅವ್ಯಾಚ್ಯ ಪದಗಳಿಂದ ಮಾತಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ರು ಅವರು. ಅದು ಕೂಡ ಇವರಿಗೆ ಒಂದು ಮೆಟ್ಟಲು ಕೆಳಗಡೆ ಇಳಿಸ್ತಾ ಬಂತು ಅವ್ರಿಗೆ. ಅದು ಅದ್ರ ಆ ಆ್ಯಂಗ್ಲಲ್ಲಿ ಅವ್ರು ಯೋಚನೆನೇ ಮಾಡಲಿಲ್ವಲ್ಲ, ನಾನೇ ನನ್ನ ಬಿಟ್ಟರೆ ಇಲ್ಲ, ನನ್ನ ಅಭಿಮಾನಿಗಳು ನನ್ನ ಜೊತೆಗಿದ್ದಾರೆ ಅನ್ನುವಂತಹ ಒಂದು, ಅದಕ್ಕೆ ಮೂರ್ಖತನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವಾಗ ಇಷ್ಟೆಲ್ಲ ದುರಂತ ನಡೀತಿದೆಯಲ್ಲ, ಅವರಷ್ಟು ಮಾನಸಿಕವಾಗಿ ಕುಗ್ಗಿದಾರಲ್ಲ, ಈಗ ಯಾರು ಅವ್ರಿಗೆ ಸಾಥ್ ಕೊಡ್ತಾ ಇದ್ದಾರೆ? ಅವರ ಧರ್ಮಪತ್ನಿ ಬಿಟ್ಟು ಆ ಅವರಿಗೆ ಅವ್ರ ಮಗನ ಮೇಲೂ ಇದು ಎಫೆಕ್ಟ್ ಆಗ್ತಾ ಇದೆ. ಪಾಪ ಅದಿನ್ನೂ ಬೆಳೆಯೋ ಮಗು, ಅದ್ರದ್ದೇನು ತಪ್ಪಿತ್ತು? ಹಾಗಾಗಿ ಒಂದು ಅಹಂಕಾರ ಅಂತ ಒಬ್ಬ ವ್ಯಕ್ತಿ ಪಟ್ಟಾಗ ಅವನಿಗೆ ಸಂಬಂಧಪಟ್ಟ ಸಾಕಷ್ಟು ವ್ಯಕ್ತಿಗಳ ಮೇಲೆ ಅದು ಪರಿಣಾಮ ಬೀರುತ್ತೆ. ಹಾಗಾಗಿ ಮೊಟ್ಟ ಮೊದಲಿಗೆ ಎಂಥ ವ್ಯಕ್ತಿ ಆದರೂ ಮೊದಲಿಗೆ ಬಿಡಬೇಕಾಗಿರೋದು ಅಹಂಕಾರ. ನಾನೇ, ನನ್ನ ಬಿಟ್ಟರಿಲ್ಲ, ನನ್ನಿಂದನೇ ಎಲ್ಲಾನು. ಮೇಲೊಬ್ಬ ನೋಡ್ತಾ ಇರ್ತಾನೆ, ನಗ್ತಾನೆ, ನಾನಿಲ್ಲಿ ಬೊಂಬೆ ಆಡಿಸ್ತಾ ಇದ್ದೀನಪ್ಪ, ನಿಮಗೆಲ್ಲ ಸೂತ್ರ ಕಟ್ಕೊಂಡು ನಾನು ಇಟ್ಕೊಂಡಿದ್ದೀನಿ ಅಂತ. ಇದು ನಂಬುವವರಿಗೆ ಮಾತ್ರ. ನಂಬಲಿಲ್ದವ್ರು ಎಲ್ಲದಕ್ಕೂ ಒಂದು ಉತ್ತರ ಕೊಟ್ಕೊ ವಿತ್ತಿಂಡವಾದ ಮಾಡ್ಕೊಂಡು ಹೋಗ್ತಾರೆ ಅಲ್ವಾಪ್ಪ. ಆದರೆ ಅಲ್ಟಿಮೇಟ್ ಅಹಂಕಾರವೇ ದುಃಖಕ್ಕೆ ಮೂಲ ಕಾರಣ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.